Hi hello friends, welcome back to my channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗ್ನಲ್ಲಿ ಏನು ವಿಶೇಷತೆ ಐತೆ ಅಂತೇಳಿ ಬನ್ನಿ ನೋಡೋಣ. ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಸ್ಕಿಪ್ ಮಾಡಾರ್ದೆ ನಮ್ಮ ವಿಡಿಯೋ ನೋಡ್ರಿ. ನಿಮಗೆ ಇಷ್ಟ ಆದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡ್ರಿ ಫ್ರೆಂಡ್ಸ್, ಈಗ ಮಧ್ಯಾಹ್ನದ ಅಡುಗೆ ನಡೆದೈತೆ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಇಲ್ಲಿ ಇದು ಬಿಸಿ ಅನ್ನ ಇಟ್ಟೀನ್ರಿ ಇಲ್ಲಿ. ಇದ್ರಾಗ ಸಾರು ಮಾಡಾಕಿಟ್ಟೀನ್ರಿ ಈಗ. ಮತ್ತು ಇಲ್ಲಿ ಬದ್ನಿಕಾಯಿ ಪಲ್ಯ, ಸಪ್ಪನ್ ಬದ್ನಿಕಾಯಿ ಮತ್ತು ಚೌಳಿಕಾಯಿ ಮತ್ತು ಇಲ್ಲಿ ಶೇಂಗಾ ಇದಕ್ಕೆ ರೀ, ಎರಡಕ್ಕೂ ಬೇಕಾಗ್ತಾವ್ರಿ. ಶೇಂಗಾನ ಸ್ವಲ್ಪ ಬಿಸಿ ಪೌಡರ್ ಮಾಡ್ಕೋಬೇಕ್ರಿ. ಮತ್ತು ಇಲ್ಲಿ ಉಳ್ಳಾಗಡ್ಡಿ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಟೀನಿ ಈಗ. ಈಗ ಪಟ್ ಪಟ್ ಅಂತ ಹೇಳಿ ಮಾಡೋದು ಅಷ್ಟೇ ಐತೆ ನೋಡ್ರಿ. ಚಪಾತಿ ಹಿಟ್ಟು ನಾದಿ ಇಟ್ಟೀನಿ ಇಲ್ಲಿ. ನೋಡ್ರಿ, ಚಪಾತಿ ಹಿಟ್ಟು ನಾದಿ ಇಟ್ಟಿನ್ರಿ. ಹಿಟ್ಟು ಮುಚ್ಚಿದ್ದೆ ಅಲ್ರಿ, ಅದು ಪ್ಲೇಟ್ ಹತ್ತೈತ್ರಿ ಅದಕ್ಕೆ. ಈ ಥರ ಮುಚ್ಚಿದ್ದಲ್ರಿ, ಈ ಪ್ಲೇಟ್ ಹತ್ತೈತ್ರಿ. ಈಗ ಬರ್ರಿ, ಈಗ ರೆಡಿ ಮಾಡ್ತೀನಿ ಈಗ. ನೋಡ್ರಿ ಇಲ್ಲಿ ಈಗ ಚೌಳಿಕಾಯಿ ಪಲ್ಯ ಮಾಡಾಕತ್ತೀನಿ ರೀ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಸಿಮೆಣ್ಸಿನ್ಕಾಯಿದಾಗ ಸ್ವಲ್ಪ ಇದು ಹಾಕ್ಬೇಕ್ರಿ, ಚಲೋ ಆಗ್ತೈತಿ. ಬೆಳ್ಳುಳ್ಳಿ ಹಾಕಿ ಕುಟ್ಬೇಕ್ರಿ, ಚಲೋ ಆಗ್ತೈತ್ರಿ. ಈಗ ಸ್ವಲ್ಪ ಸ್ವಲ್ಪ ಅರಿಶಿನ ರೀ, ಸ್ವಲ್ಪ ಹತ್ರಿ ಇದು ಸ್ವಲ್ಪ ಶೇಂಗಾ ಪೌಡರ್. ಈಗ ನೋಡ್ರಿ, ಈಗ ಅನ್ನ ರೆಡಿ ಆಗೈತ್ರಿ. ಚಪಾತಿ ಮಾಡೀನ್ರಿ, ಇಷ್ಟು ಇಷ್ಟು ಚಪಾತಿ ಮಾಡೀನ್ರಿ. ಮತ್ತು ಬದ್ನಿಕಾಯಿ ಪಲ್ಯ ಮಾಡೀನ್ರಿ ಇಲ್ಲಿ ಇದು. ಮತ್ತು ಈಗ ಚೌಳಿಕಾಯಿ ಪಲ್ಯ ಲಾಸ್ಟ್ ಐತ್ರಿ ಇದೊಂದು. ಐತ್ರಿ ಅಡುಗೆ ಐತಿ ನೋಡ್ರಿ ನಮ್ಮದು ಮಧ್ಯಾಹ್ನದ ಅಡುಗೆ ರೀ. ಇದಕ್ಕೆ ಇಷ್ಟು ಶೇಂಗಾ ಅದಾವ್ರಿ ಇಲ್ಲಿ, ಶೇಂಗಾ ಕುಟ್ಟಿಟ್ಟಿವ್ರಿ ಇಲ್ಲಿ. ಸ್ವಲ್ಪ ಎಣ್ಣೆ ಹಾಕೀನ್ರಿ. ಎಣ್ಣೆ ಹಾಕಿ ಕೆಂಪಾಗಿ ಹುರಿಬೇಕು ಇದು ಕೆಂಪಾಗಿ. ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಚಪಾತಿ ಮಾಡಿದ ಇದೆ ಇಲ್ಲಿ ಇಟ್ಟೀನಿ ರೀ. ಅಡುಗೆ ಮಾಡಿದಾದ್ಮೇಲೆ ಎಲ್ಲ ಕಟ್ಟಿ ಎಲ್ಲ ಒರೆಸ್ಕೋಬೇಕು ರೀ.
ಈಗ ನೋಡ್ರಿ, ಅಡುಗೆ ಅದು ಎಲ್ಲ ಮಾಡೋದಾಗಿತ್ತು ರೀ. ಅಡುಗೆ ಅದು ಎಲ್ಲ ಮಾಡೀನಿ ರೀ. ಈಗ ನಾನು ಮಧ್ಯಾಹ್ನದ ಅಡುಗೆ ರೀ. ಇವತ್ತೇನು ಸ್ಪೆಷಲ್ ಇಲ್ರಿ, ಸಾದಾ ಊಟ ತೋರ್ಸಿನಲ್ರಿ ಏನು ಅಡುಗೆ ಮಾಡೀನಿ ಅಂತ. ಬರ್ರಿ ಈಗ ನೋಡೋಣ್ರಿ ಇಲ್ಲಿ. ಇದು ನೋಡ್ರಿ, ಉಪ್ಪಿನಕಾಯಿ ಐತ್ರಿ, ಇದು ಚಪಾತಿ ರೀ, ಮತ್ತು ಇದು ಬದ್ನಿಕಾಯಿ ಪಲ್ಯ ಶೇಂಗಾ ಹಾಕಿ ಮಾಡೀನಿ ರೀ ಸಪ್ಪಂದ್ರಿ. ಮತ್ತು ಇದು ಚೌಳಿಕಾಯಿ ಪಲ್ಯ ಐತ್ರಿ, ಇದನ್ನು ಶೇಂಗಾ ಹಾಕಿ ಮಾಡೀನಿ ರೀ. ಇದು ಬಿಸಿ ಅನ್ನ ಐತ್ರಿ, ಇದು ಸಪ್ಪನ್ ಸಾರು ಐತ್ರಿ. ಬನ್ನಿ ಫ್ರೆಂಡ್ಸ್, ಈಗ ಊಟ ಮಾಡಕ್ಕೆ ಕುಂದ್ರಾಕತ್ತೀವ್ರಿ. ನೀವು ನಮ್ಮ ಜೊತೆ ಬಂದು ಊಟ ಮಾಡಿರಿ.
ಸಂತೋಷ ಆಗ್ತೈತ್ರಿ ಬಂದ್ರೆ. ಇವಾಗ ನೋಡ್ರಿ ಫ್ರೆಂಡ್ಸ, ಮಮ್ಮಿ ಅಕ್ಕಾಗಿ ಸರ್ವ್ ಮಾಡ್ಕೊಳಕತ್ತಾಳ ನೋಡ್ರಿ. ಇಷ್ಟೆಲ್ಲ ಇದು ಮಾಡಿ ನೋಡ್ರಿ ನಾವು. ನೋಡ್ರಿ ಇಲ್ಲಿ ಸರ್ವ್ ಮಾಡ್ಕೊಳಕತ್ತಾಳ ನೋಡ್ರಿ. ಚಪಾತಿ ಹಾಕಿ.
ಚಪಾತಿ ತಿಂತಾ ಅಂತ ಇವತ್ತು ಯಾಕೋ ತಗೋ. ನೋಡ್ರಿ ಇಲ್ಲಿ ಉತ್ತರ ಕರ್ನಾಟಕದ ನಮ್ಮ ಚೌಳಿಕಾಯಿ ಪಲ್ಯ, ಬದ್ನಿಕಾಯಿ ಪಲ್ಯ, ಚಪಾತಿ, ಉಪ್ಪಿನಕಾಯಿ, ಮೊಸರು ಐತೇನು ಫ್ರಿಜ್ನ?
ಮೊಸರು ಇದ್ದಿರ್ಬೇಕು.
ಮೊಸರು ತಗೊಂಡ್ಲೆ ನೀವು. ನೋಡಿ ಫ್ರೆಂಡ್ಸ್, ಇವತ್ತಿನ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಫ್ರೆಂಡ್ಸ್, ಶೇರ್ ಕಮೆಂಟ್ ಮಾಡಿರಿ. ಇವತ್ತಿನ ಬ್ಲಾಗ್ ನಾನು ಎಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಮ್ದಂತ ರಾತ್ರಿದು ಊಟ ಐತಿ, ಮಧ್ಯಾಹ್ನ ಊಟ ಐತ್ರಿ, ಎಲ್ಲ ಐತಿ. ಮತ್ತು ಎಲ್ಲರಿಗೂ ಹ್ಯಾಪಿ ಮದರ್ಸ್ ಡೇ ರೀ. ಎಲ್ಲ ನಮ್ಮದು ಯೂಟ್ಯೂಬರ್ ತಾಯಂದ್ರಿಗೂ ಹ್ಯಾಪಿ ಮದರ್ಸ್ ಡೇ ಅಂತ ಹೇಳಿ ನನ್ನ ಕಡೆಯಿಂದ ನಾನು ವಿಶ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ಬ್ಲಾಗ್ನಲ್ಲಿ ಮತ್ತೆ ಸಿಗೋಣ. Bye, take care friends, good night, bye.